ಅಂಗನವಾಡಿಯವ್ರದ್ದು ತಗೊಂಡಾಗ ಇವತ್ತು I C D S ಯೋಜನೆಗೆ ಐವತ್ತು ವರ್ಷ ತುಂಬಿದೆ. ಆದರೆ ಕೇಂದ್ರ ಸರ್ಕಾರ ಕನಿಷ್ಠ ಐವತ್ತು ವರ್ಷ ಆಗಿದೆ ಈ ಯೋಜನೆಗೆ, ಏನಾದರೂ ಒಂದು ತಿರುವು ರೀತಿಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಸಣ್ಣ ಯೋಚನೆಯನ್ನು ಕೂಡ ಇವತ್ತು ಅವರು ಮಾಡಲಿಲ್ಲ. ಇಷ್ಟು ದೊಡ್ಡ ಪ್ರಮಾಣದ ಬೆಲೆ ಏರಿಕೆ ಆಗಿದ್ರೂ ಕೂಡ ಯೂನಿಟ್ ಕಾಸ್ಟ್ ಅಂಗನವಾಡಿಯಲ್ಲಿ ಕೇವಲ ಎಂಟು ರೂಪಾಯಿಯನ್ನು ಮಾತ್ರ ನಿಗದಿ ಮಾಡಿದ್ದಾರೆ. ಯಾವಾಗ? ಎರಡು ಸಾವಿರ ಹದಿನೆಂಟರಿಂದ ಎರಡು ಸಾವಿರ ಹದಿನೆಂಟರಿಂದ ಹಿಡಿದು ಇದುವರೆಗೂ ಆ ಯೂನಿಟ್ ಕಾಸ್ಟನ್ನು ಹೆಚ್ಚಳ ಮಾಡಲಿಲ್ಲ. ಒಂದು ಕಡೆ ಹೆಣ್ಮಕ್ಳ ಬಗ್ಗೆ ಮಾತಾಡಿ ಮತ್ತೆ ಸದೃಢ ಭಾರತ ಸದೃಢ ಅಂತ ಹೇಳ್ತಾರೆ. ಯಾವ ರೀತಿ ಸದೃಢ ಸ್ವಾಮಿ? ಯಾವ ರೀತಿ ಸದೃಢ? ನೀವು ಹೆಣ್ಣುಮಕ್ಕಳಿಗೆ ತಿನ್ನಕ್ಕೆ ಕೊಡ್ತಾ ಇಲ್ಲ, ದುಡ್ಸ್ಕೊಳ್ತಾ ಇದ್ದೀರಾ. ಎಲೆಕ್ಷನ್ ಕೆಲಸ ಮಾಡೋದು ನಾವೇ, ಜಾತಿ ಗಣತಿ ಮಾಡೋದು ನಾವೇ, ಆಮೇಲೆ ನಿಮ್ಮ ಏನೇ ಕೆಲಸಗಳು ಬಂದರೂ ಮಾಡೋದು ನಾವೇ, ಆಯ್ತಾ? ಆದರೆ ಮಾಡೋದಕ್ಕೆ ನೀವೇನು ಕೊಡ್ತೀರಾ ಅಂತ ಹೇಳಿದ್ರೆ ಭಾಷಣ ಮಾಡ್ತಾರೆ. ಭಾಷಣದಲ್ಲಿ ನಾವು ಹೊಟ್ಟೆ ತುಂಬಿಸ್ಕೊಳಕ್ಕಾಗತ್ತಾ?
ಈಗ ಸುಮಾರು ನಾಲ್ಕು ಐದು ಬಜೆಟ್ಟಿಂದ ಫಾರ್ಟಿ ಪರ್ಸೆಂಟ್ ಅನುದಾನವನ್ನು ಕಡಿತ ಮಾಡಿಕೊಂಡೇ ಸರ್ಕಾರ ಬಂದಿದೆ. ಹಾಗಾದರೆ ಈ ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡುವುದರ ಬದಲಿಗೆ ಯೋಜನೆಯನ್ನೇ ನಿಷ್ಕ್ರಿಯ ಮಾಡಲಿಕ್ಕೆ ಹೊರಟಿರುವಂತಹ ಈ ಸರ್ಕಾರದ ನೀತಿಯನ್ನು ನಾವು ಖಂಡಿಸ್ತೀವಿ.
ಡಿಸೆಂಬರ್ ಒಂದನೇ ತಾರೀಕಿಂದ ಆಹಾರ, ಆರೋಗ್ಯ, ಶಿಕ್ಷಣ ಈ ಮೂರು ಉದ್ದೇಶಗಳಿಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಂಗನವಾಡಿ, ಬಿಸಿಯೂಟ, ಆಶಾ ನೌಕರರು ಅನಿರ್ದಿಷ್ಟವಾದಂಥ ಒಂದು ಮುಷ್ಕರಕ್ಕೆ ಹೋಗ್ತಾ ಇದ್ದೀವಿ. ಕಾರಣ ಏನು ಅಂದರೆ, ಇಡೀ ದೇಶದ ಒಳಗಡೆ ಈ ಮೂರು ವಿಭಾಗದಿಂದ ಸುಮಾರು ಐವತ್ತಾರು ಲಕ್ಷ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನು ಕಾರ್ಮಿಕರು ಅಥವಾ ಉದ್ಯೋಗಸ್ಥರು ಅಂತೇಳಿ ಸರ್ಕಾರ ಪರಿಗಣನೆ ಮಾಡಲಿಲ್ಲ. ಇವರನ್ನು ಗೌರವಧನ ಅಂತ ಅಂಗನವಾಡಿಯವ್ರಿಗೆ ಹೇಳುತ್ತೆ, ಸಂಭಾವನೆ ಅಂತ ಬಿಸಿಯೂಟದವ್ರಿಗೆ ಹೇಳುತ್ತೆ, ಪ್ರೋತ್ಸಾಹಧನ ಅಂತ ಆಶಾದವ್ರಿಗೆ ಹೇಳ್ತಾರೆ. ಸೊ ಈ ರೀತಿಯಲ್ಲಿ ಹೇಳ್ತಾನೆ ಇವತ್ತು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಂಗನವಾಡಿಯವ್ರದ್ದು ತಗೊಂಡಾಗ ಇವತ್ತು I C D S ಯೋಜನೆಗೆ ಐವತ್ತು ವರ್ಷ ತುಂಬಿದೆ. ನಮ್ಮ ರಾಜ್ಯ ಸರ್ಕಾರವೂ ಕೂಡ ಅದರ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ಹೊರಟಿದೆ. ಆದರೆ ಕೇಂದ್ರ ಸರ್ಕಾರ ಕನಿಷ್ಠ ಐವತ್ತು ವರ್ಷ ಆಗಿದೆ ಈ ಯೋಜನೆಗೆ, ಏನಾದರೂ ಒಂದು ತಿರುವು ರೀತಿಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಸಣ್ಣ ಯೋಚನೆಯನ್ನು ಕೂಡ ಇವತ್ತು ಅವರು ಮಾಡಲಿಲ್ಲ. ಸೊ ಇವತ್ತು ಈ ಯೋಜನೆ ತುಂಬ ಸಂಕಷ್ಟದಲ್ಲಿದೆ. ಹೆಂಗೆ ಅಂತ ಹೇಳಿದ್ರೆ, ಬಜೆಟ್ ಕಡಿತ, ಬೆಲೆ ಏರಿಕೆ ಆಧಾರದಲ್ಲಿ ಇವತ್ತು ಬಜೆಟನ್ನು ಹೆಚ್ಚಳ ಮಾಡ್ತಾ ಇಲ್ಲ. ಆಮೇಲೆ ಹಾಗೇನೆ ನೀತಿ ಆಯೋಗ ಏನು ಶಿಫಾರಸು ನಮ್ಮ ದೇಶದಲ್ಲಿ ಮಾಡಿದೆ, ಅದರ ಆಧಾರದಲ್ಲಿ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಕೊಡ್ತಾ ಇದ್ದಂಥ ಬಜೆಟನ್ನು ಅರವತ್ತು ಪರ್ಸೆಂಟಿಗೆ ಇವತ್ತು ಅವರ ಶೇರಿಂಗನ್ನು ಕಡಿಮೆ ಮಾಡ್ಕೊಂಡಿದ್ದಾರೆ. ಅರೆ ಅರವತ್ತು ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟರೆ ನಲವತ್ತು ಪರ್ಸೆಂಟ್ ಸ್ಟೇಟ್ ಗೌರ್ಮೆಂಟ್ ಕೊಡ್ತಾ ಇದೆ. ಸೊ ಈ ರೀತಿಯಲ್ಲಿ ಮಾಡ್ತಾ ಈ ಮೂರು ಯೋಜನೆಗಳನ್ನು ಒಂದು ರೀತಿ ಸಂಪೂರ್ಣವಾಗಿ ಬಲಹೀನವನ್ನು ಗೊಳಿಸ್ತಾ ಇದ್ದಾರೆ. ಮತ್ತು ಅಂಗನವಾಡಿಯಲ್ಲಿ ಇನ್ನೆರಡು ವಿಷಯಗಳಿದ್ದಾವೆ. ಒಂದು ಎಫ್ ಆರ್ ಎಸ್ ಅಂತ ಹೇಳಿ ಫೇಸ್ ರೆಕಗ್ನೈಸೇಷನಲ್ ಸಿಸ್ಟಮ್ ಅಂತ ತಂದಿದ್ದಾರೆ. ಈ ಒಂದು ಎಫ್ ಆರ್ ಎಸ್ ಅನ್ನು ತಂದ ಮೇಲೆ ಕರ್ನಾಟಕದ ಒಳಗಡೆ ನೀವು ನೋಟ್ ಮಾಡಬೇಕಾಗಿರುವ ಪಾಯಿಂಟು, ಸುಮಾರು ಐದು ಲಕ್ಷ ಬೆನಿಫಿಷಿಯರ್ಸು ಇವತ್ತು ಕಡಿಮೆ ಆಗಿದ್ದಾರೆ. ಓಕೆ, ಸೊ ಈ ರೀತಿಯಲ್ಲಿ ಆ ಬೆನಿಫಿಷಿಯರ್ಸ್ಗೆ ಬೆನಿಫಿಟ್ ಕೊಡುವಾಗ ಇವತ್ತು ಆಧಾರ್ ಕಾರ್ಡ್ ಬಂದಾಗ ಮತ್ತು ಬೇರೆ ಬೇರೆ ವಿಚಾರಗಳು ಬಂದಾಗ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಹೇಳಿದೆ ಏನಂತ ಹೇಳಿದ್ರೆ, ಈ ಟೆಕ್ನಿಕಲ್ ರೀಸನ್ನಿಂದ ಸಬ್ಸಿಡಿ ಅಥವಾ ಬೆನಿಫಿಟ್ಸ್ ಕೊಡೋದನ್ನು ಯಾವುದೇ ಸರ್ಕಾರಗಳು ನಿರಾಕರಣೆ ಮಾಡಬಾರ್ದು ಅಂತ. ಆದರೆ ಇವತ್ತು ಕೇಂದ್ರ ಸರ್ಕಾರ ಇವತ್ತು ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಓವರ್ಕಮ್ ಮಾಡಿದೆ. ಆಮೇಲೆ ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನಗಳನ್ನು ಕೂಡ ಓವರ್ಟೇಕ್ ಮಾಡಿ ಎಫ್ ಆರ್ ಎಸ್ ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿ ಭಾಳಷ್ಟು ದೊಡ್ಡ ಪ್ರಮಾಣದ ಫಲಾನುಭವಿಗಳಿಗೆ ಕಡಿಮೆ ಆಗ್ತಾ ವಂಚಿತರಾಗ್ತಾ ಇದ್ದಾರೆ. ಮತ್ತು ಎರಡನೇದು ಅಂಗನವಾಡಿ ನೌಕರರು ಕೂಡ ಎಕ್ಸ್ಪ್ಲೈಟ್ ಆಗ್ತಾ ಇದ್ದಾರೆ. ಮತ್ತು ಇನ್ನೊಂದು ಅಂಗನವಾಡಿಗಳಿಗೆ ಕೊಡ್ತಾ ಇರ್ತಕ್ಕಂಥ ಫುಡ್ ಏನಿದೆ, ಆಹಾರ ಸಾಮಗ್ರಿಗಳು, ನಾವು ಅದನ್ನು ಸ್ಥಳೀಯವಾದಂಥ ಆಹಾರ ಕೊಡಬೇಕು ಅಂತೇಳಿ ನಾವು ಈ ಹೋರಾಟದಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಆದರೆ ಎರಡು ಸಾವಿರ ಒಂಬತ್ತರಲ್ಲಿ ಸೆಂಟ್ರಲ್ ಗೌರ್ಮೆಂಟು ಫೋರ್ಟಿಫೈಡ್ ಫುಡ್ ಕೊಡಬೇಕು ಅಂತ ಹೇಳಿದ್ದಾರೆ. ಫೋರ್ಟಿಫೈಡ್ ಅಂತ ಹೇಳಿದ್ರೆ ಹಲವು ವಿಟಮಿನ್ಗಳು ಮತ್ತು ಪೌಷ್ಟಿಕಾಂಶಗಳಿರ್ತಕ್ಕಂಥ ಈ ಮಿಶ್ರಣ ರೂಪದಲ್ಲಿ, ಅಂದರೆ ಇದರ ರೂಪದಲ್ಲಿ, ಪೌಡರ್ ರೂಪದಲ್ಲಿ ಏನು ನಮಗೆ ಆಹಾರಗಳು ಬರ್ತದೆ, ಸೊ ಆ ಥರದ ಆಹಾರ ಪದಾರ್ಥ ಅಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ಅಂಗನವಾಡಿ ಕೇಂದ್ರಗಳಿಗೆ ದೊಡ್ಡ ಪ್ರಮಾಣದಲ್ಲಿ ಆ ರೀತಿಯಲ್ಲಿ ಇವತ್ತು ಪುಷ್ಟಿ ಅಂತ ಇರ್ಬೋದು, ಈ ಥರದ ಒಂದು ರೂಪದಲ್ಲಿ ಬರ್ತಾ ಇದೆ. ಈ ಸ್ವರೂಪದಲ್ಲಿ ಬರ್ತಾ ಇರೋದ್ರಿಂದ ಮಕ್ಕಳ ಮತ್ತು ಮಹಿಳೆಯರ ಒಂದು ಅಪೌಷ್ಟಿಕತೆಗೆ ಒಂದು ದೊಡ್ಡದಾದಂಥ ಇದು ಕಾರಣ ಆಗಿದೆ. ಯಾಕಂದರೆ ಈಗ ನಾವೆಲ್ಲರೂ ಕೂಡ ಡಯಟ್ ಪಾರ್ಟ್ ಆಗಿ ಪ್ರೋಟೀನ್ ಫುಡ್ಡನ್ನು ತೊಗೊಳ್ತೀವಿ, ಭಾಳ ದಿನ ತಿನ್ನೋಕ್ಕಾಗಲ್ಲ. ಆದರೆ ಅನ್ನ ಮುದ್ದೆ ಕೊಟ್ಟಾಗ ನಾವು ಊಟ ಮಾಡ್ತೀವಿ. ಸೊ ಹಾಗಾಗಿ ನಾವೀಗ ಇವತ್ತು ಸ್ಥಳೀಯ ಆಹಾರಗಳನ್ನು ಕೊಡಬೇಕು, ಈ ಫೋರ್ಟಿಫೈಡನ್ನು ಕಡಿಮೆ ಮಾಡಬೇಕು ಅನ್ನುವಂಥದ್ದನ್ನು ನಾವು ಈ ಹೋರಾಟದಲ್ಲಿ ಕೇಳ್ತಾ ಇದ್ದೀವಿ. ಮತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಇಷ್ಟು ದೊಡ್ಡ ಪ್ರಮಾಣದ ಬೆಲೆ ಏರಿಕೆ ಆಗಿದ್ರೂ ಕೂಡ ಯೂನಿಟ್ ಕಾಸ್ಟ್ ಅಂಗನವಾಡಿಯಲ್ಲಿ ಕೇವಲ ಎಂಟು ರೂಪಾಯಿಯನ್ನು ಮಾತ್ರ ನಿಗದಿ ಮಾಡಿದ್ದಾರೆ. ಯಾವಾಗ? ಎರಡು ಸಾವಿರ ಹದಿನೆಂಟರಿಂದ ಎರಡು ಸಾವಿರ ಹದಿನೆಂಟರಿಂದ ಹಿಡಿದು ಇದುವರೆಗೂ ಆ ಯೂನಿಟ್ ಕಾಸ್ಟನ್ನು ಹೆಚ್ಚಳ ಮಾಡಲಿಲ್ಲ. ಸೊ ಇವತ್ತು ಯೂನಿಟ್ ಕಾಸ್ಟ್ ಹೆಚ್ಚಳ ಮಾಡಲ್ಲ, ಫೋರ್ಟಿಫೈಡ್ ಕೊಡಬೇಕು ಅಂತೀರಾ, ಮತ್ತು ಹೆಂಗೆ ಕ್ವಾಲಿಟಿ ಆಫ್ ಫುಡ್ಡನ್ನು ಕೊಡಲಿಕ್ಕಾಗತ್ತೆ ಅಂತಕ್ಕಂಥ ಪ್ರಶ್ನೆಗಳು ಇವತ್ತು ನಮ್ಮ ಮುಂದೆ ಇದ್ದಾವೆ. ಮತ್ತು ರಾಜ್ಯ ಸರ್ಕಾರದ ಮುಂದೆನೂ ಕೂಡ ನಾವು ಕೇಳಲಿಕ್ಕೆ ಹೋದಾಗ ಅವರು ಇದೇ ಕಾರಣಗಳನ್ನು ಇವತ್ತು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಅಂಗನವಾಡಿಗಳು ಒಂದರಿಂದ ಬಂದಾಗ್ತವೆ. ಇನ್ನು ಬಿಸಿಯೂಟಕ್ಕೆ ಸಂಬಂಧಪಟ್ಟು ಅದು ಕೂಡ ಇವತ್ತು ಬಿಸಿಯೂಟದಲ್ಲಿ ಖಾಸಗೀಕರಣದ ಪ್ರಕ್ರಿಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಮತ್ತು ಎರಡನೇದು ಅವರ ವರ್ಕಿಂಗ್ ಅವರ್ಸ್ ಮೇಜರ್ ಆರೂವರೆ ಗಂಟೆ ಬಿಸಿಯೂಟದಲ್ಲಿ ಕೆಲಸ ಮಾಡ್ತಾರೆ. ಬೆಳಗ್ಗೆ ಒಂಬತ್ತುವರೆಯಿಂದ ಹಿಡಿದು ಮಧ್ಯಾಹ್ನ ಮೂರು ಮೂರುವರೆ ತನಕ ಕೆಲಸ ಮಾಡ್ತಾರೆ. ಆದರೆ ಅವರಿಗೆ ಆರ್ಡರ್ ಇರೋದು ಕೇವಲ ನಾಲ್ಕು ಗಂಟೆಗಳು ಮಾತ್ರ. ಈ ನಾಲ್ಕು ಗಂಟೆ ಇರೋದ್ರಿಂದ ಅವರಿಗೆ ಯಾವುದೇ ರೀತಿಯ ಒಂದು ಸವಲತ್ತುಗಳನ್ನು ಸರ್ಕಾರಗಳು ಕೊಡೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಒಂದು ರೀತಿಯಲ್ಲಿ ನಿರಾಕರಣೆ ಮಾಡ್ತಾ ಇದೆ. ಮತ್ತು ಇವತ್ತು ನಮ್ಮ ರಾಜ್ಯ ಸರ್ಕಾರ ತರಲಿಕ್ಕೆ ಹೊರಟಿರುವಂಥ ಕೆ ಬಿ ಎಸ್ ಸಿ ಶಾಲೆಗಳೇನಿದ್ದಾವೆ, ಈ ಶಾಲೆಗಳು ಕೂಡ ಇವತ್ತು ಬಿಸಿಯೂಟ ನೌಕರರ ಮೇಲೆ ಎಫೆಕ್ಟ್ ಆಗ್ತವೆ. ಯಾಕಂದರೆ ಶಾಲೆಗಳ ವಿಲೀನದಿಂದ ಅಲ್ಲಿ ಇರ್ತಕ್ಕಂಥ ಮಹಿಳೆಯರು ಕೆಲಸ ಕಳ್ಕೊಳ್ಬೇಕಾಗ್ತದೆ. ಇವರು ಸಾವಿರಾರು ಮಕ್ಕಳಿಗೆ ಅಡುಗೆ ಮಾಡಬೇಕು ಅಂತ ಹೇಳುವಂಥ ಸಂದರ್ಭಗಳು ಬಂದಾಗ ಡೆಫಿನೆಟ್ ಆಗಿ ಹೆಣ್ಮಕ್ಳಿಂದ ಅವರು ಕೆಲಸ ಮಾಡಿಸಲ್ಲ, ಅದನ್ನು ಎನ್ ಜಿ ಒಗಳಿಗೆ ಕೊಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಮಿಷನ್ಗಳಿಂದ ಅಡುಗೆಯನ್ನು ಮಾಡ್ತಾರೆ. ಆವಾಗಲೂ ಕೂಡ ಈ ಹೆಣ್ಮಕ್ಳು ಒಂದು ಬೃಹತ್ ಪ್ರಮಾಣದಲ್ಲಿ ಕೆಲಸ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳಾಗಿದ್ದಾವೆ. ಹಾಗಾಗಿ ಕೆ ಪಿ ಎಸ್ ಸಿ ಶಾಲೆಗಳನ್ನು ನೀವು ಪ್ರಾರಂಭ ಮಾಡುವುದಾದರೆ ಇವರ ಕೆಲಸವನ್ನು ಖಚಿತಪಡಿಸಬೇಕು ರಾಜ್ಯ ಸರ್ಕಾರ ಒಳಗೊಂಡಂಗೆ ಅಂತ ಹೇಳಿ ಬಿಸಿಯೂಟದಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಇನ್ನು ಆಶಾದು ನಿಮಗೆ ಗೊತ್ತಿದೆ, ಆಶಾದು ನಾವು ಕೇಳ್ತಾ ಇರೋದು ನೇರವಾಗಿ ವೇತನವನ್ನು ಕೊಡಬೇಕು, ಇನ್ಸೆಂಟಿವನ್ನು ತೆಗೆದಾಕಬೇಕು, ಇನ್ಸೆಂಟಿವ್ ಬೇಸಲ್ಲಿ ಇದನ್ನು ಕೆಲಸ ಮಾಡಿಸಬಾರ್ದು ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀವಿ. ಮತ್ತು ಈ ಮೂರು ಯೋಜನೆಗಳೇನಿದ್ದಾವೆ ಇದನ್ನು ಇಲಾಖೆಗಳನ್ನಾಗಿ ಪರಿವರ್ತಿಸಬೇಕು, ಸ್ಕೀಮ್ ಆಗಿ ಇದನ್ನು ಇಟ್ಕೊಳ್ಬಾರ್ದು ಅನ್ನುವಂಥದ್ದನ್ನು ನಾವು ಭಾಳ ನೇರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಡಿಸೆಂಬರ್ ಒಂದರಿಂದ ಅಂಗನವಾಡಿ ಬಂದಾಗತ್ತೆ, ಆಶಾ ಬಂದಾಗತ್ತೆ, ಆಶಾ ನೌಕರರು ಕೂಡ ಕೆಲಸ ನಿಲ್ಲಿಸ್ತಾರೆ. ಇಡೀ ದೇಶದಲ್ಲಿ ಇವತ್ತು ಈ ರೀತಿಯ ಒಂದು ತೀರ್ಮಾನವನ್ನು ನಾವು ತಗೊಂಡಿದ್ದೀವಿ. ಆಮೇಲೆ ಮತ್ತೆ ಅದಕ್ಕಿಂತ ಮುಂಚೆ, ಈ ಹೋರಾಟಕ್ಕಿಂತ ಮುಂಚೆ ನಾವು ಪಾರ್ಲಿಮೆಂಟ್ ಮೆಂಬರ್ಸ್ಗಳನ್ನು ಮೀಟ್ ಮಾಡ್ತಾ ಇದ್ದೀವಿ, ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ ಮತ್ತು ಕೇಂದ್ರ ಸಚಿವರುಗಳನ್ನು ಕೂಡ ನಾವು ಭೇಟಿಯಾಗಿದ್ದೀವಿ. ಮೊನ್ನೆ ತಾನೇ ನಾವು ಶೋಭಾ ಕರಂದ್ಲಾಜೆ ಮೇಡಮ್ ಅವ್ರನ್ನ ಮತ್ತು ನಮ್ಮ ಕುಮಾರಸ್ವಾಮಿ ಅಣ್ಣವ್ರನ್ನೂ ಕೂಡ ನಾವು ಭೇಟಿ ಮಾಡಿದ್ದೀವಿ. ಮತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ನಮ್ಮ ಕಾರ್ಯಕರ್ತರು ಪಾರ್ಲಿಮೆಂಟ್ ಸದಸ್ಯರನ್ನ ಮೀಟ್ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಒಂದು ಅಶ್ಯೂರೆನ್ಸನ್ನು ನಾವು ತಗೊಳ್ತಾ ಇದ್ದೀವಿ. ಅಟ್ಲೀಸ್ಟ್ ಬರುವಂಥ ಫೆಬ್ರವರಿ ಬಜೆಟ್ ಸೆಷನ್ ಏನು ಬರುತ್ತೆ, ಆ ಬಜೆಟಲ್ಲಿ ಮೂರು ಜನರಿಗೆ ನೀವು ವೇತನಗಳನ್ನು ಹೆಚ್ಚಳ ಮಾಡಬೇಕು ಅಂತ. ಮತ್ತು ನೀವು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತೀರಾ. ಅಂಗನವಾಡಿಯವರಿಗೆ ಐವತ್ತು ವರ್ಷಗಳ ನಂತರ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥ ಸಂಬಳ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮಾತ್ರ. ಆಮೇಲೆ ಎಲ್ಪರ್ಸ್ಗೆ ಸಾವಿರದ ಎರಡು ಸಾವಿರದ ಏಳ್ನೂರು ಅಂಗನವಾಡಿ ವರ್ಕರ್ ಕೊಡ್ತಾರೆ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಎಲ್ಪರ್ಗೆ ಕೊಡ್ತಾ ಇದ್ದಾರೆ. ನೀವು ಯೋಚನೆ ಮಾಡಿ, ಫಿಫ್ಟಿ ಇಯರ್ಸ್ ನಮ್ಮ ಸರ್ವಿಸ್. ಬಿಸಿಯೂಟದವರಿಗೆ ಕೇವಲ ಆರುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಎಷ್ಟು ಜನ ಇದ್ದಾರೆ ಇಡೀ ದೇಶದಲ್ಲಿ ಬಿಸಿಯೂಟದವರು? ಇಪ್ಪತ್ತಾರು ಲಕ್ಷ ಜನ ಇದ್ದಾರೆ. ಅಂಗನವಾಡಿಯವರು ಎಷ್ಟು ಜನ ಇದ್ದೀವಿ ಸರ್? ಇಪ್ಪತ್ತೆಂಟು ಲಕ್ಷ ಜನ ಇದ್ದೀವಿ, ಆಯಿತಾ? ಸೊ ಈ ರೀತಿಯ ಒಂದು ಎಕ್ಸ್ಪ್ಲಾಯ್ಟೇಷನ್ ಇದೆಯಲ್ಲ, ಸೊ ಎಕ್ಸ್ಪ್ಲಾಯ್ಟೇಷನ್ ಅಂದರೆ ಏನು ಅಂತ ಹೇಳಿದ್ರೆ ಇದೇನೆ, ಬೇರೆ ಏನಲ್ಲ. ಓಕೆ, ಸೊ ಹಂಗಾಗಿ ಒಂದು ಕಡೆ ಹೆಣ್ಮಕ್ಳ ಬಗ್ಗೆ ಮಾತಾಡಿ ಮತ್ತೆ ಸದೃಢ ಭಾರತ ಸದೃಢ ಅಂತ ಹೇಳ್ತಾರೆ. ಯಾವ ರೀತಿ ಸದೃಢ ಸ್ವಾಮಿ? ಯಾವ ರೀತಿ ಸದೃಢ? ನೀವು ಹೆಣ್ಮಕ್ಳಿಗೆ ತಿನ್ನಕ್ಕೆ ಕೊಡ್ತಾ ಇಲ್ಲ, ದುಡ್ಸ್ಕೊಳ್ತಾ ಇದ್ದೀರಾ. ಎಲೆಕ್ಷನ್ ಕೆಲಸ ಮಾಡೋದು ನಾವೇ, ಜಾತಿ ಗಣತಿ ಮಾಡೋದು ನಾವೇ, ಆಮೇಲೆ ನಿಮ್ಮ ಏನೇ ಕೆಲಸಗಳು ಬಂದರೂ ಮಾಡೋದು ನಾವೇ, ಆಯಿತಾ? ಆದರೆ ಮಾಡೋದಕ್ಕೆ ನೀವೇನು ಕೊಡ್ತೀರಾ ಅಂತ ಹೇಳಿದ್ರೆ ಭಾಷಣ ಮಾಡ್ತಾರೆ. ಭಾಷಣದಲ್ಲಿ ನಾವು ಹೊಟ್ಟೆ ತುಂಬಿಸ್ಕೊಳಕ್ಕಾಗತ್ತಾ? ಮಕ್ಕಳ ಅಪೌಷ್ಟಿಕತೆ ಬಗ್ಗೆ ಮಾತಾಡ್ತಾರೆ, ಯೂನಿಟ್ ಕಾಸ್ಟ್ ಹೆಚ್ಚಳ ಮಾಡಲ್ಲ. ಗರ್ಭಿಣಿ ಬಾಣಂತಿ ಚೆನ್ನಾಗಿರ್ಬೇಕು ಅಂತ ಹೇಳ್ತಾರೆ, ಯೂನಿಟ್ ಕಾಸ್ಟ್ ಹೆಚ್ಚಳ ಮಾಡಲ್ಲ. ಹೆಂಗ್ ಚೆನ್ನಾಗಿರೋದು? ಸೊ ಈ ರೀತಿ ಒಳಗಡೆ ಈ ಕೇಂದ್ರ ಸರ್ಕಾರದ ಧೋರಣೆ ಏನಿದೆ ಇದನ್ನು ನಾವು ಕಡಾಖಂಡಿತವಾಗ್ಲೂ ಕಂಡೆಮ್ ಮಾಡ್ತೀವಿ ಮತ್ತು ವಿರೋಧಿಸ್ತಾ ಇದ್ದೀವಿ. ಮತ್ತು ಇದೇ ಸಂದರ್ಭದಲ್ಲಿ ನಾವು ನಾಲ್ಕು ಕೋಡುಗಳು ಏನು ತಂದಿದೆ ಸೆಂಟ್ರಲ್ ಗೌರ್ಮೆಂಟ್ ಮೊನ್ನೆ ಅಧಿಸೂಚನೆ, ಟೋಟಲ್ ಅನ್ಡೆಮೊಕ್ರೆಟಿಕ್ ಆಗಿ ಭಾರತದ ಕಾರ್ಮಿಕ ವರ್ಗ ಹಲವು ಥರದ ಮುಷ್ಕರಗಳನ್ನು ಮಾಡಿದರೂ ಕೂಡ ಅದೆಲ್ಲವನ್ನ ಬದಿಗಿಟ್ಟು ಏಕಮುಖವಾಗಿ ಬಿಹಾರಲ್ಲಿ ಗೆದ್ದ ಮೇಲೆ ನಮ್ಮನ್ನು ಸೋಲ್ಸೋರೇ ಇಲ್ಲ ಅನ್ನುವ ರೀತಿಯ ವೇಗದಲ್ಲಿ ಇವತ್ತು ಆ ಕೋಡಿಫಿಕೇಶನನ್ನು ತಂದಿದೆ. ಇನ್ನು ಮುಂದೆ ಭಾರತದ ಒಳಗಡೆ ನಾನು ಇವತ್ತು ಹೇಳ್ತೀನಿ, ಯಾರೋ ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ, ಭಾರತದ ಸಂಪೂರ್ಣವಾದಂಥ ಆರ್ಥಿಕತೆ ಬಿಕ್ಕಟ್ಟು ಇನ್ನೊಂದಷ್ಟು ಜಾಸ್ತಿ ಆಗತ್ತೆ, ನಿರುದ್ಯೋಗ ಜಾಸ್ತಿ ಆಗತ್ತೆ, ಅರೆಕಾಲಿಕ ಉದ್ಯೋಗ ಜಾಸ್ತಿ ಆಗತ್ತೆ, ಯಾವುದೇ ಕೆಲಸಗಳು ಕೂಡ ಕಾಯಂ ಇರಲ್ಲ. ಮತ್ತು ಭಾರತದಲ್ಲಿ ಪರ್ಚೇಸಿಂಗ್ ಪವರ್ ನೇರವಾಗಿ ಕಡಿತ ಆಗತ್ತೆ. ಯಾಕಂದರೆ ನಾವು ಕೇಳಿದಂಥ ಕನಿಷ್ಠ ವೇತನ ಅವರು ನಿಗದಿ ಮಾಡುವ ಬದಲಿಗೆ ಕೇವಲ ನೂರ ಎಂಬತ್ತೇಳು ರೂಪಾಯಿ ಅಂತ ಹೊಸ ಫ್ಲೋರ್ ವೇಜನ್ನು ಇವತ್ತು ಅವರು ಕಂಡುಹಿಡಿದಿದ್ದಾರೆ. ಆಮೇಲೆ ಇನ್ನೊಂದು ನೀತಿಯನ್ನು ತಂದಿದ್ದಾರೆ, ಶ್ರಮಿಕ ಧರ್ಮ ನೀತಿ ಅಂತೆ. ನೋಡಿ, ಅದ್ರ ಹೆಸರು ಹೆಂಗಿದೆ ಅಂತ ಹೇಳಿದ್ರೆ ಶ್ರಮಿಕ ಧರ್ಮ. ಶ್ರಮಿಕನ ಕೆಲಸ ಏನಪ್ಪ, ಅವನ ಧರ್ಮ ಯಾವುದು ಅಂದರೆ ದುಡಿಯೋದು, ಅವನ ಧರ್ಮ ಯಾವುದು ಅಂದರೆ ಜೀತದಾಳನಾಗಿರೋದು, ಅವನ ಧರ್ಮ ಯಾವುದು ಅಂದರೆ ಗುಲಾಮನಾಗಿರೋದು. ಸೊ ಈ ರೀತಿಯಲ್ಲಿ ನೀತಿ ತಂದಿದ್ದಾರೆ. ಮತ್ತೆ ಅವರು ಅದರಲ್ಲಿ ಇನ್ನೊಂದು ಘೋಷಣೆಯನ್ನು ಸ್ಲೋಗನ್ ಮಾಡಿದ್ದಾರೆ, ಏನಂದ್ರೆ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಉತ್ಪಾದನೆ. ಕಡಿಮೆ ವೆಚ್ಚದ ವ್ಯಾಖ್ಯಾನ ಏನು ಸ್ವಾಮಿ ಅಂತೇಳಿ ನಾವು ಕೇಳಿದ್ರೆ, ಕಡಿಮೆ ವೆಚ್ಚ ಮೀನ್ಸ್ ರಾ ಮೆಟೀರಿಯಲನ್ನು ಕಡಿಮೆ ಮಾ ಇದು ಅದರ ಮೇಲಿನ ವೆಚ್ಚವನ್ನು ಕಡಿಮೆ ಮಾಡೋದಲ್ಲ, ಅಥವಾ ಮಿಷನ್ಗಳ ಮೇಲೆ ಆಗ್ತಕ್ಕಂಥ ವೆಚ್ಚವನ್ನು ಕಡಿಮೆ ಮಾಡೋದಲ್ಲ, ಕಾರ್ಮಿಕರ ಮೇಲಿನ ವೆಚ್ಚವನ್ನು ಕಡಿತ ಮಾಡೋದು ಅಂತ. ಕಾರ್ಮಿಕರ ವೆಚ್ಚ ಕಡಿತ ಮಾಡೋಕ್ಕೇನೆ ಈ ಲೇಬರ್ ಕೋಡ್ಸ್ ನಾವೆಲ್ಲರೂ ಸೇರಿ ವಿರೋಧ ಮಾಡಿದ್ರು ಕೂಡ, ಸ್ಟೇಟ್ ಗೌರ್ಮೆಂಟ್ಸ್ ವಿರೋಧ ಮಾಡಿದ್ರು ಕೂಡ ಇವತ್ತು ಅಧಿಸೂಚನೆಯನ್ನು ಫೈನಲ್ ನೋಟಿಫಿಕೇಶನ್ ತಂದಿದ್ದಾರೆ. ಇದು ಎರಡೂ ಕೂಡ ಪರಸ್ಪರ ಪೂರಕವಾಗಿರ್ತಕ್ಕಂಥ ಅಂಶಗಳು. ಇದನ್ನು ಕೂಡ ಇವತ್ತು ನಾವು ವಿರೋಧ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇದರಲ್ಲಿ ಸಂಘ ಕಟ್ಟುವ ಪ್ರಕ್ರಿಯೆಯನ್ನೇ ಈ ಕೋಡುಗಳು ಪ್ರಶ್ನೆ ಮಾಡ್ತವೆ. ನೆಗೋಸಿಯೇಷನ್ಸ್ ಇರೋದಿಲ್ಲ, ಇನ್ನು ಮುಂದೆ ಸ್ಟ್ರೈಕಿಂಗ್ ಪವರ್ ಕೂಡ ಇರಲ್ಲ. Striking power, negotiation, organisation power ನಮ್ಮ ಎಲ್ಲ ಥರದ ವರ್ಕರ್ಸ್ಗೂ ಕೂಡ ಅಪ್ಲೈ ಮಾಡೋದ್ರಿಂದ ನಾವು ಕೂಡ ಈ ಎರಡನ್ನು ಕೂಡ ವಾಪಸ್ ತಗೊಳ್ಬೇಕು ಸರ್ಕಾರ ಅಂತೇಳಿ ನಾವು ಡಿಮ್ಯಾಂಡ್ ಮಾಡಿ ಈ ಮುಷ್ಕರದಲ್ಲಿ ಈ ಡಿಮ್ಯಾಂಡ್ಸನ್ನು ಕೂಡ ನಾವು ಮಾತಾಡ್ತಾ ಇದ್ದೀವಿ ಸರ್.
ಭಾಳ ಪ್ರಮುಖವಾಗಿ ಈ ದೇಶದಲ್ಲಿರುವಂತಹದ್ದು ಅಂಗನವಾಡಿ ಸ್ಕೀಮು, ಬಿಸಿ ಊಟದ ಸ್ಕೀಮು ಮತ್ತು ಆಶಾ ಸ್ಕೀಮ್. ಈ ದೊಡ್ಡ ಸಂಖ್ಯೆಯಲ್ಲಿ ಇದರಲ್ಲಿ ಹೆಣ್ಮಕ್ಳನ್ನೇ ಕೆಲಸ ಮಾಡ್ತಾ ಇರೋರು, ಬೇರೆ ಯಾರು ಪುರುಷರಿಲ್ಲ ಇದರಲ್ಲಿ. ಮೇಜರಾಗಿ ದೊಡ್ಡ ಸಂಖ್ಯೆಯಲ್ಲಿ ಹೆಣ್ಮಕ್ಳ ಪರವಾಗಿಯೇ ನಾವಿದ್ದೀವಿ ಅನ್ನುವಂತಹ ಮೋದಿ ನೇತೃತ್ವದ ಸರ್ಕಾರ ಮೂರು ಬಾರಿ ಅಧಿಕಾರಕ್ಕೆ ಬಂದಿದೆ. ಅಧಿಕಾರ ಬಂದ ನಂತರದಲ್ಲಿ ಈ ಸ್ಕೀಮಿಗೆ ಕೊಡ್ತಾ ಇರುವಂಥ ಅನುದಾನವನ್ನು ಕಡಿತಗೊಳಿಸ್ಕೊಂಡು ಬರ್ತಾ ಇದೆ. ಈಗ ಸುಮಾರು ನಾಲ್ಕು ಐದು ಬಜೆಟ್ಟಿಂದ ಫಾರ್ಟಿ ಪರ್ಸೆಂಟ್ ಅನುದಾನವನ್ನು ಕಡಿತ ಮಾಡಿಕೊಂಡೇ ಸರ್ಕಾರ ಬಂದಿದೆ. ಹಾಗಾದರೆ ಈ ಯೋಜನೆಯನ್ನು ಉತ್ ಇಂಪ್ಲಿಮೆಂಟ್ ಮಾಡುವುದರ ಬದಲಿಗೆ ಯೋಜನೆಯನ್ನೇ ನಿಷ್ಕ್ರಿಯ ಮಾಡಲಿಕ್ಕೆ ಹೊರಟಿರುವಂತಹ ಈ ಸರ್ಕಾರದ ನೀತಿಯನ್ನು ನಾವು ಖಂಡಿಸ್ತೀವಿ. ಈಗಾಗಲೇ ಕರ್ನಾಟಕ ರಾಜ್ಯವನ್ನು ನಾಲ್ಕು ಭಾಗವಾಗಿ ನಾವು ವಿಭಜನೆಯನ್ನು ಮಾಡಿದ್ದೀವಿ. ಯಾಕೆ ಅಂತಂದರೆ ಅದರಲ್ಲಿ ಅಲ್ಲಿ ನಾಲ್ಕು ಜನ ನಮಗೆ ಸೆಂಟ್ರಲ್ ಮಿನಿಸ್ಟರ್ಗಳು ಬರ್ತಾರೆ. ಒಂದು ಹುಬ್ಬಳ್ಳಿಯಲ್ಲಿರುವಂತಹ ಪ್ರಹ್ಲಾದ್ ಜೋಶಿಯವರು, ಇನ್ನು ತುಮಕೂರಿನಲ್ಲಿರುವಂತಹ ವಿ ಸೋಮಣ್ಣರವರು, ಹಾಗೆ ಮಂಡ್ಯದಲ್ಲಿರುವಂತಹ ಕುಮಾರಸ್ವಾಮಿ ಅವರು ಮತ್ತು ಬೆಂಗಳೂರಿನಲ್ಲಿ ಶೋಭಾ ಕರಂದ್ಲಾಜೆ ಅವರು. ಈ ಥರ ನಾಲ್ಕು ಕಡೆಯಲ್ಲಿ ಜಿಲ್ಲೆಗಳನ್ನು ಒಂದೇ ಕಡೆಯಲ್ಲಿ ಬರಲಿಕ್ಕೆ ಸಾಧ್ಯತೆ ಇಲ್ಲ, ದೊಡ್ಡ ಸಂಖ್ಯೆಯಲ್ಲಿ ಆಗ್ತಾರೆ ಅನ್ನೋ ಉದ್ದೇಶಕ್ಕಾಗಿ ನಾವು ನಾಲ್ಕು ವಿಭಾಗದಲ್ಲಿ ಹೋರಾಟವನ್ನು ಕೈಗೆತ್ಕೊಂಡಿದ್ದೀವಿ. ಸುಮಾರು ಹುಬ್ಬಳ್ಳಿ ಭಾಗದಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಹೆಣ್ಮಕ್ಳು ಬರಲಿಕ್ಕೆ ಎಲ್ಲ ರೀತಿಯ ತಯಾರಿಗಳನ್ನು ನಡೆಸಿದ್ದೀವಿ. ಹಾಗೆ ಈ ಜಿಲ್ಲೆಯಲ್ಲಿ ಕೂಡ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಜನನೇ ಬರುವಂಥ ರೀತಿಯಲ್ಲಿ ಪ್ಲ್ಯಾನ್ ನಡೆದಿದೆ. ನಾವು ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂಥದ್ದು, ನಮಗೆ ಹೋರಾಟವನ್ನು ಮಾಡಬೇಕು ಅಂತಲ್ಲ, ಹಲವಾರು ವರ್ಷಗಳಿಂದ ನೀವು ನಮಗೆ ಏನೂ ಕೊಡಲಾರ್ದೆ ದುಡಿಸ್ತಾ ಇರುವಂತಹ ಈ ಸರ್ಕಾರದ ನೀತಿಯನ್ನು ನಾವು ಖಂಡಿಸ್ತೀವಿ. ಮತ್ತು ನೀವು ಈ ಸಲದಾದರೂ ಅಂದರೆ ಇಪ್ಪತ್ತಾರರ ಬಜೆಟ್ನಲ್ಲಿ ಈ ಅಂಗನವಾಡಿ, ಆಶಾ ಮತ್ತು ಬಿಸಿ ಊಟ ಈ ಮೂರು ಯೋಜನೆಗಳಿಗೆ ಕೊಡ್ತಾ ಇರುವಂಥ ಅನುದಾನವನ್ನು ಹೆಚ್ಚಳ ಮಾಡಬೇಕು. ಮತ್ತು ಈ ನೌಕರರು ಇಡೀ ಯೋಜನೆಯನ್ನು ಬಲಪಡಿಸಲಿಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅಂಥವ್ರಿಗೆ ಒಂದು ನಿಗದಿತವಾದಂಥ ಒಳ್ಳೆ ವೇತನವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಪ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಬಂದು ನಮ್ಮ ಹೋರಾಟದ ಸ್ಥಳಕ್ಕೆ ಮನವಿಯನ್ನು ಸ್ವೀಕಾರ ಮಾಡಿ ನಮಗೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಜೊತೆಗೆ ಮಾತಾಡಿ ಒಂದು ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನುವಂಥ ರೀತಿಯಲ್ಲಿ ನಮಗೆ ಹೇಳಬೇಕಾಗತ್ತೆ. ಅದನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಸಲ ನಾವು ಈ ಥರ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಸರ್ಕಾರ ಸ್ಪಂದಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಈ ಸಂದರ್ಭದಲ್ಲಿ ಪತ್ರಿಕಾ ಹೇಳಿಕೆ ಮುಖಾಂತರ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಹೋರಾಟ ಜೋರಾಗಿ ನಡೆಸ್ತೀವಿ ಅನ್ನುವಂಥ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕಿರುವಂಥದ್ದು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮೂವತ್ತು ಮೂವತ್ತೈದು ಸಾವಿರ ಅಂಗನವಾಡಿಗಳು ಕ್ಲೋಸ್ ಆಗ್ತವೆ ಆವತ್ತು. ಆಮೇಲೆ ಮತ್ತೆ ಯೂನಿಟ್ ಕ ಕ್ಲೋಸ್ ಮಾಡಿ ಆಗಲೇ ಮಾಲಿನಿಯವರು ಹೇಳಿದಾಗೆ ನಾಲ್ಕು ಜನ ಕೇಂದ್ರ ಸಚಿವರು ಇರೋದ್ರಿಂದ ನಾವು ಡೆಲ್ಲಿಗೆ ಹೋಗಿ ಹೋರಾಟ ಮಾಡಬೇಕು ಅಂತಿದ್ದು. ಆದರೆ ನಿಮಗೆ ಗೊತ್ತಿದೆ, ಡೆಲ್ಲಿಯಲ್ಲಿ ಈಗ ಅಲೋ ಮಾಡಲ್ಲ ಹೋರಾಟಗಳಿಗೆ. ಈಗ ರೈತರ ಥರ ನಾವು ಹೆಣ್ಮಕ್ಳು ಹೋಗಿ ಡೆಲ್ಲಿಯನ್ನು ಮುತ್ತಿಗೆ ಹಾಕ್ಕೊಂಡು ಆ ರೀತಿಯ ಇನ್ನೂ ನಮಗೆ ಅಷ್ಟು ಶಕ್ತಿ ಎಲ್ಲ ಬರಲಿಲ್ಲ. ಮತ್ತು ಇವರೆಲ್ಲ ತುಂಬ ಕಡಿಮೆ ಸಂಬಳಕ್ಕೆ ಕೆಲಸ ಮಾಡುವಂಥವ್ರು. ಈ ಎಲ್ಲ ಸಮಸ್ಯೆಗಳಿರೋದ್ರಿಂದ ನಾವು ನಮ್ಮ ಸಚಿವರ ಕಚೇರಿಗಳ ಮುಂದೆನೇ ನಾವು ಇಲ್ಲಿ ಕರ್ನಾಟಕದಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಅದೇ ರೀತಿಯಲ್ಲಿ ಮಾಡ್ತಾರೆ. ಇದು ಆವತ್ತೇ ಡಿಸೆಂಬರ್ ಒಂದರಿಂದನೇ ಡಿಸೆಂಬರ್ ಒಂದರಿಂದನೇ ಇಡೀ ಅರವತ್ತೊಂಬತ್ತು ಸಾವಿರ ಅಂಗನವಾಡಿ ಕೇಂದ್ರ ಇದೆ. ಅದರಲ್ಲಿ ಏಳುವರೆ ಸಾವಿರ ಅಂಗನವಾಡಿ ಪೋಸ್ಟ್ ಖಾಲಿ ಇದೆ, ಒಂಬತ್ತುವರೆ ಸಾವಿರ ಅಂಗನವಾಡಿ ಹೆಲ್ಪರ್ ಪೋಸ್ಟ್ ಖಾಲಿ ಇದೆ. ಆ ರೀತಿ. ಸೊ ಆಮೇಲೆ ಮತ್ತೆ ಇದು ಒಂದು ಕಡೆಗೆ. ಮತ್ತು ಎರಡನೇದು ಯೂನಿಟ್ ಕಾಸ್ಟ್ ಅಂತ ಹೇಳಿದ್ರೆ, ಈಗ ಅಂಗನವಾಡಿಗಳಿಗೆ ಬರುವಂಥ ಫಲಾನುಭವಿಗಳಿದ್ದಾರಲ್ಲ, ಗರ್ಭಿಣಿ ಬಾಣಂತಿಯರು, ಮೂರು ವರ್ಷದ ಒಳಗಿನ ಮಕ್ಕಳು ಮತ್ತು ಮೂರರಿಂದ ಆರು ವರ್ಷದ ಒಳಗಿನ ಮಕ್ಕಳು. ಮೂರರಿಂದ ಆರು ವರ್ಷದ ಒಳಗಿನ ಮಕ್ಕಳು ಅಂಗನವಾಡಿ ಕೇಂದ್ರದಲ್ಲಿರ್ತಾರೆ. ಮೂರು ವರ್ಷದ ಒಳಗಿನ ಮಕ್ಕಳಿಗೆ ನಾವು ಟೇಕ್ ಹೋಮ್ ಕೊಡ್ತೀವಿ. ಗರ್ಭಿಣಿ ಬಾಣಂತಿಯರಿಗೂ ಕೂಡ ಟೇಕ್ ಹೋಮ್ ಕೊಡ್ತೀವಿ, ಮನೆಗೆ ಕೊಡ್ತೀವಿ. ಸೊ ಆವಾಗ ಒಬ್ಬರಿಗೆ ಒಂದು ಬೆನಿಫಿಷಿಯರಿಗೆ ಎಂಟು ರೂಪಾಯಿ ಸರ್ಕಾರ ಕೊಡುತ್ತೆ, ಅದರಲ್ಲಿ ನಾಲ್ಕು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ, ನಾಲ್ಕು ರೂಪಾಯಿ ರಾಜ್ಯ ಸರ್ಕಾರ ಕೊಡುತ್ತೆ. ಈ ಥರ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಇದೆ ಫುಡ್ಡಲ್ಲಿ ಮಾತ್ರ.
ಆಮೇಲೆ ಮತ್ತೆ ರಾಜ್ಯ ಸರ್ಕಾರ ಮಾತೃಪೂರ್ಣ ಯೋಜನೆಯಲ್ಲಿ ಮತ್ತೆ ಎಕ್ಸ್ಟ್ರಾ ಕೊಡ್ತಾರೆ. ಟೋಟ್ಲ್ ಇಪ್ಪತ್ತೊಂದು ರೂಪಾಯಿ ಗರ್ಭಿಣಿ ಬಾಣಂತಿಯರಿಗೆ ಹೋಗುತ್ತೆ. ಕೋಳಿ ಮೊಟ್ಟೆ ಹಾಲು ಇದೆಲ್ಲ ರಾಜ್ಯ ಸರ್ಕಾರ ಕೊಡೋದು. ಉಳಿದ ಐಟಮ್ಸು ಎರಡು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಬರುತ್ತೆ. ಎರಡು ಸಾವಿರ ಹದಿನೆಂಟರಲ್ಲಿ ಪರಿಷ್ಕರಣೆ ಆಗಿರೋದು ಯೂನಿಟ್ ಕಾಸ್ಟ್. ಇವತ್ತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇದ್ದೀವಿ ನಾವು. ಸೊ ಏಳು ವರ್ಷ ಆಯಿತು, ಬೆಲೆ ಏರಿಕೆ ಎಷ್ಟಾಗಿದೆ, ಮತ್ತು ಜಿ ಎಸ್ ಟಿ ಬೇರೆ ಹಾಕಿದ್ದಾರೆ. ಆವಾಗ ಎಂಟು ರೂಪಾಯಿಯಲ್ಲಿ ನೀವು ಹೆಂಗೆ ಆ ಕ್ವಾಲಿಟಿಯನ್ನು ಎನ್ಶೂರ್ ಮಾಡ್ತೀರಾ? ಫೈವ್ ಹಂಡ್ರೆಡ್ ಕ್ಯಾಲೋರಿ ನಾವು ಕೊಡಬೇಕು, ಆ ಫೈವ್ ಹಂಡ್ರೆಡನ್ನು ಹೆಂಗೆ ಎನ್ಶೂರ್ ಮಾಡೋದು ಅಂತ ನಾವು ಪ್ರಶ್ನೆ ಮಾಡ್ತಾಯಿದ್ವಿ. ಹಾಗಾಗಿ ನೀವು ಆ ಯೂನಿಟ್ ಕಾಸ್ಟನ್ನು ಹೆಚ್ಚಳ ಮಾಡಿದ್ರೆ, ಬೆಲೆ ಏರಿಕೆ ಆಧಾರದಲ್ಲಿ ಹೆಚ್ಚಳ ಮಾಡ್ತಾ ಹೋದರೆ, ಆವಾಗ ನಿಮ್ಮ ನಿಜವಾದ ಏಮ್ ಇದೆಯಲ್ಲ, ಈ ಅಪೌಷ್ಟಿಕತೆಯನ್ನು ಹೋಗ್ಲಾಡಿಸ್ಲಿಕ್ಕೆ ಗರ್ಭಿಣಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಕೊಡಬೇಕು ಅಂತ, ಅದು ನಿಜಕ್ಕೂ ಒಂದು ಸಕ್ಸಸ್ ಆಗಲಿಕ್ಕೆ ಸಾಧ್ಯ ಅಂತ. ಅದೇ ಈಗ ಬೆಲೆ ಏರಿಕೆ ಆಧಾರದಲ್ಲಿ ನಾವು ಕೇಳ್ತಾ ಇದ್ದೀವಿ ಮೇಡಮ್. ಅಂದಾಜು ನಾವು ಆ ಥರ ಸ್ಪೆಸಿಫಿಕ್ ಇದು ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ಒಂದು ರೂಪಾಯಿ ಆಯಿತಾ. ಆ ಬೆಲೆ ಏರಿಕೆ ಆಧಾರದಲ್ಲಿ ಅವ್ರದ್ದೇ ಆದಂಥ ಒಂದು ಇದಿರುತ್ತೆ, ಫಾರ್ಮಾಲಿಟೀಸ್ ಇರುತ್ತೆ, ಅದ್ರ ಪ್ರಕಾರದಲ್ಲಿ ಅವರೇಜ್ ಮಾಡಬೇಕು ಅಂತ. ಅಂದರೆ ಈಗ ಟೇಕ್ ಹೋಮದು ಏನಾಗ್ತಿತ್ತು, ಕೆಲವು ಅದರಲ್ಲಿ ಇಶ್ಯೂಸ್ ಬಂತು. ಈಗ ನಮಗೆ ಕರ್ನಾಟಕ ಸಮನಾಗಿಲ್ಲ, ನಿಮಗೆ ಗೊತ್ತಿದೆ. ಬಹು ಇದು ಆರ್ಥಿಕವಾದಂಥ ಸಾಮಾಜಿಕವಾದಂಥ ಅಸಮತ ಡೆವಲಪ್ಮೆಂಟ್ ಇದೆ, ಅನ್ಈಕ್ವಲ್ ಡೆವಲಪ್ಮೆಂಟ್ ಇದೆ. ಕೋಸ್ಟಲ್ ಏರಿಯಾ ಅಂತ ತಗೊಂಡಾಗ ಜಿಯೋಗ್ರಾಫಿಕಲಿ ಒಂದು ಅಂಗನವಾಡಿ ಕೇಂದ್ರಕ್ಕೆ ಒಬ್ಬ ಗರ್ಭಿಣಿ ಬರಬೇಕಾದ್ರೆ ಎರಡು ಮೂರು ಮೈಲಿ ಬರಬೇಕು. ಅವಳು ಗುಡ್ಡ ಹತ್ತಬೇಕು, ಗುಡ್ಡ ಇಳಿಬೇಕು, ಆಟೋದಲ್ಲಿ ಬರಬೇಕು. ಮತ್ತು ಅದೇ ನೀವು ಈ ಕಡೆ ನಮ್ಮ ಏರಿಯಾಗಳು ಅಂತೇಳಿ ಬಂದಾಗ ಇಲ್ಲೂ ಕೂಡ ಅಂಗನವಾಡಿ ಕೇಂದ್ರದಿಂದ ಹತ್ರದಲ್ಲೇ ಇದ್ದರೂ ಕೂಡ ಬಿಸಿಲು ಆ ಸಮಯದಲ್ಲಿ ಬರೋಕ್ಕಾಗಲ್ಲ. ಈಗ ಒಂಬತ್ತು ತಿಂಗಳ ಗರ್ಭಿಣಿ ಹೆಂಗೆ ಬರೋಕ್ಕಾಗತ್ತೆ, ಅಥವಾ ಎರಡು ತಿಂಗಳ ಮಗುವನ್ನು ಎತ್ಕೊಂಡು ಬಾಣಂತಿ ಹೆಂಗೆ ಬರ, ಇದೆಲ್ಲ ಪ್ರಾಕ್ಟಿಕಲ್ ಬಂದಮೇಲೆ ಟೇಕ್ ಹೋಮ್ ಕೊಡೋದು ಅಂತ ಆಯಿತು, ಅದನ್ನು ಚೇಂಜ್ ಮಾಡಿಕೊಂಡ್ರು. ಸೊ ಈಗ ಮನೆಗೆ ಕೊಟ್ಬಿಡ್ತಾರೆ. ಅರೆ ತಿಂಗಳಲ್ಲಿ ಒಂದು ಸಾರಿ ಅಲ್ವಾ, ತಿಂಗಳಿಗೆ ಆ ತಿಂಗಳಿಗೆ ಒಂದು ಸಾರಿ ಅವರ ಪಾಲಿಂದ ಏನು ಬರ್ತದೆ ಅದೆಲ್ಲವನ್ನು ಅವರಿಗೆ ಕೊಟ್ಬಿಡ್ತಾರೆ.
ಮೂವತ್ತು ಖಾಲಿ ಇರೋದು ಒಂಬತ್ತು ಸಾವಿರ ನೀವು ಹೇಳಿದ್ರಿ.
ಖಾಲಿನೇ ಇದೆ ಅಂತ ಹೇಳಿದ್ವಲ್ಲಪ್ಪ. ಆಯಿತು, ನೋಡೋಣ, ಪ್ರಯತ್ನ ಮಾಡೋಣ, ಆಗಬಹುದು. ಈಗ ಇಡೀ ಪ್ರಪಂಚ ನಮ್ಮದೇ ಅಂತ ಹೇಳ್ಕೊಳಕ್ಕಾಗತ್ತೇನಪ್ಪ? ಹೇಳ್ಕೊಳಕ್ಕಾಗಲ್ಲ. ನಮ್ಮದು ಎಷ್ಟಿದೆ ಅಷ್ಟನ್ನು ನಾವು ಹೇಳ್ತಾ ಇದ್ದೀವಿ.
ಇವಾಗ ನಿಮ್ಮ ನಿಮ್ಮ ಕೈಯಲ್ಲಿರೋದು ಮೂವತ್ತೈದು ಸಾವಿರ ಅಂಗನವಾಡಿ.
ನಮ್ಮ ಆರ್ಗನೈಸೇಷನ್ಸ್ ಏನಿದೆ ಅದನ್ನು ನಾವು ಮಾಡ್ತಾ ಇದ್ದೀವಿ. ಅಲ್ಲ, ನನಗೆ ಅರ್ಥ ಆಗ್ತಿಲ್ಲ.
ಕಮ್ಯುನಿಟಿ.
ಈಗ ಇರೋದು ಅರವತ್ತೊಂಬತ್ತು ಸಾವಿರ, ಅದರಲ್ಲಿ ಸುಮಾರು ಅಪಾಯಿಂಟ್ಮೆಂಟ್ ಆಗಿಲ್ಲ ಅಂತ ನಾನು ಹೇಳಿದೆ. ಅರವತ್ತೊಂದು ಸಾವಿರ ಅಂಗನವಾಡಿ ಸೆಂಟರ್ ಅಂತ ಹೇಳಿದೆ. ಓಕೆ, ಅರವತ್ತೊಂಬತ್ತು ಸಾವಿರ ಅಂಗನವಾಡಿ, ಅದರಲ್ಲಿ ಎಲ್ಲವೂ ಫಿಲ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು. ಆ ಏಳುವರೆ ಸಾವಿರ ಆಗಿಲ್ಲ. ಓಕೆ, ಸೊ ಏಳುವರೆ ಸಾವಿರ ಆಗಿಲ್ಲ ಅಂದರೆ ಇನ್ನು ಮುಂದಿಂದ ಇರ್ತದೆ. ಸೊ ಈಗ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಅಂಗನವಾಡಿಗಳು ಬಂದ್ ಮಾಡೋದು ಅಂದರೆ ಈಸಿ ಅಲ್ಲ, ಅದು ಈಸಿ ಅಲ್ಲ. ಬೇರೆ ಬೇರೆ ಆರ್ಗನೈಸೇಷನ್ಸು ಇದೆ, ನಮ್ಮದೊಂದೇ ಅಂತ ಹೇಳ್ತಾ ಇಲ್ವಲ್ಲ ನಾವು. ಇದು ಸಿ ಐ ಟಿ ಯು ಇದರಲ್ಲಿ ಇರ್ತಕ್ಕಂಥದ್ದು ನಾವು ಹೋಗ್ತಾ ಇದ್ದೀವಿ. ಓಕೆ, ಈಗ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಈಗ ಒಂದು ಏನಾಗಿದೆ ಅಂತ ಹೇಳಿದ್ರೆ, ಈ ಎಲ್ಪರ್ಸ್ ಅಪಾಯಿಂಟ್ಮೆಂಟ್ ಆಗಲೇ ಹೇಳಿದ್ನಲ್ಲ ನಾನು, ಒಂಬತ್ತುವರೆ ಸಾವಿರ, ನೀವು ಒಂಚೂರು ಕೈ ಒಂಬತ್ತುವರೆ ಸಾವಿರ ಹೇಳಿದ್ನಲ್ಲ, ಯಾರೂ ಕೆಲಸಕ್ಕೆ ಬರ್ತಾ ಇಲ್ಲ. ಮಹಾ ಮೆಟ್ರೋಪಾಲಿಟನ್ ಸಿಟಿ, ಆಮೇಲೆ ಜಿಲ್ಲಾ ಕೇಂದ್ರಗಳು ಮತ್ತು ಈ ಥರಗಳು ಮತ್ತು ಕೋಸ್ಟಲ್ ಏರಿಯಾ, ಈ ಕಡೆಯಲ್ಲಿ ಈ ಬೆಲ್ಟಲ್ಲಿ ಹೆಲ್ಪರ್ಸ್ ಬರ್ತಾ ಇಲ್ಲ. ಯಾಕಂದರೆ ಅವ್ರದ್ದು ಅಪಾಯಿಂಟ್ಮೆಂಟ್ ರೂಲ್ಸು ಭಾಳ ಸ್ಟ್ರಿಕ್ಟ್ ಇದೆ. ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಆಮೇಲೆ ಲೋಕಲ್ ಆಗಿರಬೇಕು, ಆಮೇಲೆ ಮತ್ತೆ ಮೂರನೇದು ಇದು ಏಜು, ಇದು ಮೂರು ಇದೆ. ಆದರೆ ಬೆಂಗಳೂರು ಅಂತ ಕಡೆಯಲ್ಲಿ ಏಳು ಸಾವಿರದ ಏಳುವರೆ ಸಾವಿರ ರೂಪಾಯಿಗೆ ಯಾರೂ ಬರಲ್ಲ. ಓಕೆ, ಸೊ ಯಾಕೆ ಬರಲ್ಲ ಅಂತ ಹೇಳಿದ್ರೆ ಇಲ್ಲಿ ಲಿವಿಂಗ್ ಕಾಸ್ಟ್ ಬೇರೆ ಇರ್ತದೆ, ಸೋಷಿಯೋ ಎಕನಾಮಿಕ್ ಇಶ್ಯೂಸ್ ಇದ್ದಾವೆ. ಅದಕ್ಕೆ ನಾವು ಅವರಿಗೆ ಅದನ್ನು ಲಿಬರಲ್ ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಎರಡನೇದು ಬಿಲ್ಡಿಂಗ್ ಪ್ರಾಬ್ಲಮ್. ಬಿಲ್ಡಿಂಗಿಗೆ ಏನಾಗಿದೆ, ಮಕ್ಕಳು ತಳಹಂತದಲ್ಲಿ ಬಿಲ್ಡಿಂಗ್ ಇರಬೇಕು. ಆದರೆ ಬೆಂಗಳೂರಲ್ಲಿ ಎಲ್ಲೂ ಕೂಡ ಆ ಥರ ಸ್ಥಳಾವಕಾಶಗಳಿಲ್ಲ. ಇಡೀ ಬೆಂಗಳೂರೇ ಅಲ್ಲ, ಇಡೀ ದೇಶದಲ್ಲೇ ಹಂಗಿದೆ. ಅದಕ್ಕೆ ನಾವು ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳ್ತಾ ಇರೋದು, ಸ್ಥಳೀಯ ಸಂಸ್ಥೆಗಳೇನಿದ್ದಾವೆ, panchayat level, municipality level, corporation level, ಅವರು ಈ ಒಂದು ಅಂಗನವಾಡಿಗಳಿಗೇನು ಕೂಡ ಒಂದೊಂದು ಸ ಜಾಗವನ್ನು ಮೀಸಲಿರಿಸಲಿಕ್ಕೆ ಸಾಧ್ಯ ಆದರೆ ಆವಾಗ ಈ ಇಶ್ಯೂಸು ಬಗೆಹರ್ಕೊಳ್ಳುತ್ತೆ ಅಂತ. ಆಮೇಲೆ ವರ್ಕರ್ಸು ಕೂಡ ಒಂದು ಕಡೆಯಿಂದ ಒಂದು ಕಡೆಗೆ ಬರಬೇಕು, ಯಾವುದೋ ಒಂದು ಮೂಲೆ. ಸೊ ಈ ಥರ ಎಲ್ಲ ಇಶ್ಯೂಸ್ ಇದ್ದಾವೆ. ನಮ್ಮದು ಅನಿರ್ದಿಷ್ಟ ಅಂತ ಹೇಳ್ತಾ ಇದ್ದೀವಿ. ಅವರು ಸೆಂಟ್ರಲ್ ಮಿನಿಸ್ಟರ್ಸ್ ಬರಬೇಕು, ಸೊ ಬಂದು ಮನವಿ ಪತ್ರಗಳನ್ನು ತಗೊಳ್ಬೇಕು, ಮತ್ತು ಸಾಧ್ಯ ಆದರೆ ಸೆಂಟ್ರಲ್ ಗೌರ್ಮೆಂಟಿನ ಒಟ್ಟಿಗೆ ಒಂದು ಮಾತುಕತೆಯನ್ನು ಏರ್ಪಡಿಸಬೇಕು ಅನ್ನೋದನ್ನು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.